ಯಾವ ಕಾರಣಕ್ಕೂ ಜಾತಿ ಗಣತಿ ಸಮೀಕ್ಷೆ ಮುಂದೂಡಲ್ಲ, ತಿದ್ದುಪಡಿ ಹಿಂದುಳಿದ ಆಯೋಗವೇ ತೀರ್ಮಾನಿಸುತ್ತದೆ. ಬೆಂಗಳೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಸ್ಪಷ್ಟನೆ. ಇದೊಂದು ಮೂರ್ಖ ಜಾತಿ ಗಣತಿ ಸರ್ವೆ, ಸಮಾಜದಲ್ಲಿ ಜಾತಿ ಒಡೆಯುವ ಕೆಲಸ ಆಗ್ತಾ ಇದೆ. ಕಾಂಗ್ರೆಸ್ ಸರ್ಕಾರಕ್ಕೆ ಬಿಜೆಪಿ ನಾಯಕರಿಂದ ಲೆಫ್ಟ್ ರೈಟ್. ವೀರಶೈವ ಲಿಂಗಾಯತ ಸಭೆ ಮುಕ್ತಾಯ, ಸಮಾಜದಲ್ಲಿ ಎಲ್ಲರೂ ಒಗ್ಗಟ್ಟಾಗಿರಬೇಕು ಅನ್ನೋದೇ ಆಶಯ. ಹುಬ್ಬಳ್ಳಿಯಲ್ಲಿ ಸಚಿವ ಈಶ್ವರ್ ಖಂಡ್ರೆ ಪ್ರತಿಕ್ರಿಯೆ. ದಸರಾ ಉದ್ಘಾಟನೆಗೆ ಬಾನು ಮುಷ್ತಾಕ್ ಹಾದಿ ಸುಗಮ, ಉದ್ಘಾಟನೆ ಪ್ರಶ್ನಿಸಿ ಸಲ್ಲಿಸಿದ್ದ ಅರ್ಜಿ ವಜಾ. ಸುಪ್ರೀಂನ ದ್ವಿಸದಸ್ಯ ಪೀಠದಿಂದ ರದ್ದು ಆದೇಶ. ಲೈಂಗಿಕ ಕ್ರಿಯೆಗೆ ಒಪ್ಪದ ಯುವತಿಗೆ ಚಾಕು ಇರಿತ, ಖಾಸಗಿ ಫೋಟೋ ಇಟ್ಟುಕೊಂಡು ಹಣಕ್ಕೆ ಬೇಡಿಕೆ. ವೈಟ್ಫೀಲ್ಡ್ನ ಕೋಲಿವಿಂಗ್ ಪಿಜಿಯಲ್ಲಿ ಘಟನೆ.